ಹೃದಯವೇನ ಓಂಕಾರನ.
ಸಂಗೀತವೇ ಸೌಂದರ್ಯವೇ ಹೃದಯಗಳ ಸೇತುವೇನ ಸುಪ್ರಭಾತ ಜನುಮದಾತ ಹೃದಯಗಳ ಪ್ರಥಮ ಪಾಠ.
ಅಹಂ ಪ್ರೇಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ. Come on, come on, direct, come on, come on, direct. ಮಾರಿ ಕನು ಹೊರಿ ಮ್ಯಾಲೆ, ಹೊಡ್ಕೊಲ್ ಕನು ಕುರಿ ಮ್ಯಾಲೆ.
ನಿಮ್ ಹಣೆ ಬರಹ ಬರೆಯುವ ರಬೈ, ನಿಮ್ ಹಣೆ ಬರಹ ಬರೆಯುವ ರಬೈ.
ತಲ್ದಾನ ತಲ್ದಾನ ಲೀಲ ಅಂದ ತಲ್ದಾನ ದಲ್ದಾನ ದಲ್ದಾನ ನಿನ್ನ ಮೈ ದಲ್ದಾನ ಬಾಬಾರೋ ನನ್ನ ಮುದ್ದು ರಾಜ್ಕುಮಾರ, ನನ್ನ ರಾಜ್ಕುಮಾರ. ಹತ್ತೂರಲ್ಲಿ ನಿಲ್ಲಂತ ಕಲ್ಯಾರಿಲ್ಲಿ, ನೀನು ದೂರಲ್ಲಿ ನೂರೆಂಟು ಹೆಸರಾಕಿಲ್ಲಿ. ಕೋಟಿ ಮುತ್ತು ನಾಡಿದರು, ಕೋಟಿ ಮುತ್ತು ನೀಡಿದರು, ತಿರುಗದ ನೋಟದ ಸೆರೆಯಲ್ಲಿ ತಿರುಗುವ ಭೂಮಿಯ ಮರೆತರು. ಜನವ ಹಿಂದೆ ದೂಡಿದರು, ದಿನವೂ ಬಂದು ಮೂಡಿದರು, ತಿಂಗಳ ಬೆಳಕಿನ ತರಳಲ್ಲಿ ಸೂರ್ಯನ ಬರವನ ಮರೆತನು. ಭಾಷೆಯ ರಾಶಿ ಸುರಿದವು, ಆನೆಯ ಕೋಟಿ ಮೆರೆದವು, ಪ್ರೇಮಿ ಪ್ರಣಯದ ಮನೆತನೆಂಬೆರೆತವು. ಜೋಡಿ ಜೋಡಿ ಕಲ್ಗಳಿಗೆ ಪ್ರೀತಿ ಮಸ್ತು ಪೂರ್ತಿ, ಪ್ರೀತಿ ಬಂದ ಕೊಲೆಗಾತಿ ನಾ ಹೇಳೋ ಕಥೆಯ ಪೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ಮುದ್ದೆ ಪ್ರಥಮ ಅದುವೇ ಜನದ ನಿಯಮ, ಮದುವೆ ಪ್ರಥಮ ಅದುವೇ ಜಗದ ನಿಯಮ. ಬರುತ್ತಿದೆ ಕಾಲ, tick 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 tick, ಬರುತ್ತಿದೆ ಕಾಲ, ರೋಷದ ಕಾಲ, ಕೊಡುವುದೇ ಇಲ್ಲ ಭಯವಾ ನಿನಗೆಲ್ಲಿ, ಮಾನವ ಭಯವೇ ನಿನಗೆಲ್ಲಿ.
मगरमच्छ का जबान नहीं, कुचवे का हजम नहीं, सांप का कान नहीं, मछली को हजम नहीं, कुत्ते का कोई भाषा नहीं. ಈ ರುದ್ರಯ್ಯನ ಲೈಫ್ನಲ್ಲಿ ಸೋಲೆಂಬ ವರಡೇ ಇಲ್ಲ. ಲೇ ಬೆಟ್ಟ, ನಿನ್ನ ಸಂಸಾರವನ್ನು ಸುಟ್ಟು ಭಸ್ಮ ಮಾಡದೆ ಹೋದರೆ ನಾನು ರಾಜಕೀಯ ರಣಧೀರ ರುದ್ರಯ್ಯನೇ ಅಲ್ಲ. ಹೊತ್ತು ನೋಡಿ ನಿನ್ನ ತಮ್ಮ ಕ್ರಾಂತಿಯ ಕೈ ಕಾಲು ಮುರಿದು ಸಕ್ಕಿದವನ ಚರ್ಮವ ಸುಲಿದು ನಾನು ಮೆಟ್ಟುವ ಚಪ್ಪಲಿ ಮಾಡಿಸಿಕೊಂಡು ರಾಜಕೀಯ ಸಿಂಹಾಸನದ ಮೇಲೆ ಮೆರೆಯಲಿಲ್ಲ. ಇಂದು ರಾಜ್ಯ ಮಟ್ಟದ ಕುಸ್ತಿ ಕಣದಲ್ಲಿ ನನ್ನ ಬದ್ಧ ವೈರಿ ಭೀಮರಾಯನ ಶಿಷ್ಯ ಆ ಕ್ರಾಂತಿಯ ಭಾವಗಳನ್ನು ನನ್ನ ಗರಡಿಯಲ್ಲಿ ಬೆಳೆದ ಗರುಡ ರಾಜನಿಂದ ಕೈ ಕಾಲು ಮುರಿಸಿ ಬಿಡಲಾರ ಈ ಹಠಯೋಗಿ.
ಓಹೋ ಪೈಲ್ವಾನ್ ಭೀಮರಾಯ್, ಇಂದು ರಾಜ್ಯ ಮಟ್ಟದ ಕುಸ್ತಿ ಕಣದಲ್ಲಿ ಗೆದ್ದೇ ಗೆಲ್ಲುತ್ತೇನೆಂದು ಹೋಗೋದು ನಿನ್ನ ಮೂರ್ಖತನ.
ಮೂರ್ಖತನ. ಬೇರು ಇಲ್ಲದ ಮರ ಅಲ್ಲ, ಹಲ್ಲು ಇಲ್ಲದ ಹಾವಲ್ಲ, ಧ್ವನಿ ಇಲ್ಲದ ರಾಜಕಾರಣಿ ಅಲ್ಲ, ಧೈರ್ಯ ಇಲ್ಲದ ಅಧಿಕಾರಿ ಅಲ್ಲ, ಜ್ಞಾನವಿಲ್ಲದ ನಿನ್ನಂತ ಅವಿವೇಕಿ ರಾಜಕಾರಣಿಗಳಿಗೆ ಏನು ಗೊತ್ತು, ಅಜ್ಞಾನಿಗೇನು ಗೊತ್ತು? ಆ ನನ್ನ ಪರಮ ಶಿಷ್ಯ ಕ್ರಾಂತಿಯ ಸಾಹಸ ಶೌರ್ಯ.
ಶೌರ್ಯ ಸಾಹಸ. ನನ್ನ ಗರುಡ ರಾಜನ ತಾಕತ್ತಿನ ಮುಂದೆ ಅವನು ಇನ್ನೂ ಹಸುಳೆ. ನನ್ನ ಗರಡಿಯಲ್ಲಿ ಬೆಳೆದ ಗರುಡ ರಾಜ ಹುಲಿ ಹ್ಯಾಬುಲೆ.
ಹುಲಿ ಹುಲಿ ಅಷ್ಟೇ ಅಲ್ಲ ಗೌಡ, ನನ್ನ ಗಡಿಯಲ್ಲಿ ಪಡೆದವನು ಪುಂಡ ಪ್ರಚಂಡ ಹುಲಿ, ನಿಮ್ಮಂತ ಬಂಡ ಪುಂಡರಿಗೆ ಮೆಂಡ ಹುಲಿ, ಏಳು ಕೋಟಿ ಕರ್ನಾಟಕ ಜನತೆಯ ಪ್ರೀತಿಯ ಕಂದ ಆ ನನ್ನ ಪರಮ ಶಿಷ್ಯ ಕ್ರಾಂತಿ ಎನ್ನೋದು ನೀನು ಹುಷಾರ.
ಹುಷಾರೇ. ಯಾರ ಮುಂದೆ ಬೊಗಳುತ್ತಿರೋ ಎಂಬುದು ಅರಿವಿರಲಿ ಹೊತ್ತು ಮಂಕೆ.
ಹೊತ್ತು ನಾಯಿ ಮುಂದೆ. ಹೌದು, ಕರೆಕ್ಟ್ ಆನ್ಸರ್. ನಾನು ನನ್ನ ಮುಂದೆ ನಿಂತಿರೋ ಹುಚ್ಚು ನಾಯಿ ಮುಂದೆ ಹೇಳ್ತೇನೆ ಅನ್ನೋದು ಚೆನ್ನಾಗಿ ಗೊತ್ತು, ಚೆನ್ನಾಗಿ ಅರಿವಿದೆ. ಮೊದಲು ನೀನು ತಿಳ್ಕೋ.
ಲೇ ಭೀಮ್ಯಾ,
ಏಯ್, ಏನು ಶ್ರೀಮಂತಿಕೆ ದೊಡ್ಡ ಶಾಸಕ ಎಂದು ನಿನಗೆ ಮರ್ಯಾದೆ ಕೊಟ್ಟು ಮಾತನಾಡಿದರೆ ಹದ್ದು ಮೀರಿ ಮಾತನಾಡುತ್ತಲೇ ಸೊಕ್ಕಿನ ಶಾಸಕ. ಬಾ, ನಿನ್ನಲ್ಲಿ ಗಂಡಸ್ತನ ಅನ್ನೋದ ಇದ್ರ ನನಗೆ ನಿನಗೆ ಹಾಗೆ ಹೋಗಲಿ ಕುಸ್ತಿ ಕಣದಾಗ ಬಾ, ಹೊರಗೆ ತೋರ್ಸಕತ್ತ ನಿನ್ನ ಗಂಡಸ್ತನ.
ಲೇ ಭೀಮರಾಯ್, ಹಿಂದೆ ನಿನಗೊಮ್ಮೆ ಹೇಳಿದ್ದೆ, ಮತ್ತೊಮ್ಮೆ ಅವಕಾಶ ಕೊಡುತ್ತೇನೆ ಕೇಳು. ಆ ಬೆಟ್ಟಪ್ಪನ ಬೆಂಡು ಕಟ್ಟಿ ಆ ಕ್ರಾಂತಿಯ ಬೆಂಬಲವಾಗಿ ನಿಲ್ಲದೆ ನನ್ನ ಜೊತೆ ಕೈ ಜೋಡಿಸು. ಮುಂಬರುವ ಚುನಾವಣೆಯಲ್ಲಿ ಈ ಭಾಗದ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿ ಮಾಡುತ್ತೇನೆ, ಏನಂತೀಯ?
ಏಯ್, ನಿನ್ನನ್ನು ಹೆಡಮೂರಿ ಎತ್ತು ಎತ್ತಿ ಮ್ಯಾಲಕ್ಕೆ ಒಗದು ಬೇಕನ್ಸಕತ್ತೈತಿ. ತೂ ನಿನ್ನ ರಾಜಕಾರಣ ಹೇಳಿ ರಾಜಕಾರಣಿ ಹುಚ್ಚು ಸುಳೆ ಮಗನೇ. ನೋಡು, ಬರೀ ಆಸೆ ಹೊಂದಿದ್ದರೆ ಸಾಲದು ಗೆಲ್ಲಲಿಕ್ಕೆ. ಗೆಲ್ಲಬೇಕಾದರೆ ಧೈರ್ಯ ಅನ್ನೋದಿರ್ಬೇಕು, ದಮ್ಮ ಅನ್ನೋದಿರ್ಬೇಕು, ತಾಕತ್ ಅನ್ನೋದಿರ್ಬೇಕು. ಆ ಧೈರ್ಯ, ಆ ತಾಕತ್ತು, ಆ ದಮ್ಮ ಆ ನನ್ನ ಕ್ರಾಂತಿ ಗೂಳಿಯಲ್ಲಿದೆ, ನೆನಪಿಟ್ಟುಕೋ.
ಗೂಳಿ.
ಆ ಗೂಳಿಯ ಕೊಂಬು ಮುರಿದು ಚಿತ್ತ ಮಾಡಿ ಒಗಸಲಿಲ್ಲ ಮಗಣ, ನಾನು ರಾಜ್ಯ ಪ್ರಶಸ್ತಿ ವಿಜೇತ ಪೈಲ್ವಾನನೇ ಅಲ್ಲ.
ಲೇ ಗರುಡ್ ಸೌಕಾರ, ಕರೆಕ್ಟ್, ಚೆನ್ನಾಗಿ ಮಾತನಾಡಿದೆ. ಇಂದು ನಿನ್ನ ಬಾಯಿಯಿಂದ ನನ್ನ ಮುಂದೆ ಸತ್ಯವಾದ ಮಾತನ್ನು. ನೀನೊಬ್ಬ ಕುಸ್ತಿ ಪೈಲಾನ ಅಲ್ಲ. ಹಣವನ್ನು ಹಣದ ಲಂಚವನ್ನು ಮುಂದೆ ಇಟ್ಟು ಹೆದರಿಸಿ ಬೆದರಿಸಿ ನಿನ್ನ ರಾಜಕೀಯ ತಾಕತ್ತಿನಿಂದ ನೀನೊಬ್ಬ ಘಟಾನುಘಟಿಗಳ ನಮ್ಮಂತ ಪೈಲಾರನ್ನು ಸೋಲಿಸಿ ಮೆರೆಯಾಕತ್ತಿಯಲ್ಲ. ನೀ ಎಂತ ಪೈಲ್ವಾನ, ನೀ ಎಂತ ಸೂರನ್ನೋದು ನನಗ ಗೊತ್ತೈತೋ ಅಲ್ಲ ರಣ ಹೇಳಿ ಸೂರ. ನೋಡು, ನೀನೆಷ್ಟೇ ಇದ್ದರು ಮಾಡಬಾರ್ದ ಹೊಲಸು ಕೆಲಸಗಳನ್ನು ಮಾಡಿ ನಮ್ಮಂತ ನಮ್ಮಂತ ರೈತ ಬಾಂಧವರ ತಲೆ ಕಾಲಿಗೆ ಬಿದ್ದು ಜನಪ್ರತಿನಿಧಿಯಾಗಿ ಕಾಟನ್ ಶರ್ಟ್ ಹಾಕಿ, ಬಿಳಿ ಪಂಜ ಹಾಕಿ, ಹಡಿಕೆಗೆ ಶಲ್ಯ ಹಾಕಿ ರಾಜಕೀಯ ಅಧಿಕಾರದಲ್ಲಿ ಮೆರಿಯಾಕತ್ತಿಯಲ್ಲ. ನಾಳೆ ನೀ ಸತ್ತಾಗ ಕಟ್ಗಿ ಮ್ಯಾಗ ಹೆಣ ಇಟ್ಟು ಮೂರು ಸುತ್ತ ಹಾಕೋದು ನೋಡು. ಬಂಗಾರ ತಾಟೊಳಗುಂಡಿರಬಹುದು, ಬೆಳ್ಳಿ ತೋಟದಲ್ಲಿ ನೀರು ಕುಡಿದಿರಬಹುದು. ನಾಳೆ ನಿನ್ನ ಹೆಣ ಸುತ್ತ ಮೂರು ಸುತ್ತ ಹಾಕೋದು ಮಣ್ಣಿನ ಬಿಂದಿಗೆ ಮಾತ್ರ, ಬಂಗಾರ ಪಾತ್ರೆ ಅಲ್ಲ ಅಂತ ಚೆನ್ನಾಗಿ ನೆನಪಿಡ.
ಶಾಲೆಯಲ್ಲಿ ಕಟ್ಟಿದರೆ ಶುಲ್ಕ, ಮದುವೆಯಲ್ಲಿ ಕೊಟ್ಟರೆ ದೇಣಿಗೆ, ದೇವರ ಹುಂಡಿಗೆ ಹಾಕಿದರೆ ದೇಣಿಗೆ, ಅನಾಥ ಆಶ್ರಮಕ್ಕೆ ಕೊಟ್ಟರೆ ದಾನ, ನ್ಯಾಯಾಲಯದಲ್ಲಿ ಕಟ್ಟಿದರೆ ದಂಡ. ಇಂಥ ಸಂಪತ್ತನ್ನು ಧಿಕ್ಕರಿಸಿದ ಪೈಲ್ವಾನ್ ಭೀಮರಾಯ್ ಇಂದು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ನಾನು ಬೆಂಗಳೂರಿಗೆ ಲ್ಯಾಂಡ್ ಆಗೋದ್ರೊಳಗೆ ಆ ಕ್ರಾಂತಿ ಸೋತ ಸುದ್ದಿ ನನಗೆ ಮುಟ್ಟಬೇಕು. ಇಲ್ಲವಾದರೆ ಗೊತ್ತಲ್ಲ ನನ್ನ ಕೈ ಚಳಕ.
ಲೇರುತ್ತೆ.
ಹಲೋ ಹಲೋ ಹಲೋ, ಕೇಳ್ರಪ್ಪ ಕೇಳ್ರಿ. ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಮಲಪ್ರಭೆ ನಾಡು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಚೆನ್ನಾಪುರ ಗ್ರಾಮದಲ್ಲಿ ಇಂದು ಮಾರುತೇಶ್ವರ ರಥೋತ್ಸವದ ನಿಮಿತ್ತವಾಗಿ ಏರ್ಪಡಿಸಿದ ರಾಜ್ಯ ಮಟ್ಟದ ಕುಸ್ತಿ ಕಣದಲ್ಲಿ ಜಂಗಿ ಕುಸ್ತಿ ಪೈಲ್ವಾನ್ ಭೀಮರಾಯನ ಪರಮ ಶಿಷ್ಯ ನಮ್ಮೂರಿನ ಹುಲಿ ಕ್ರಾಂತಿಯ ಕಿಡಿ ಕ್ರಾಂತಿಯ ಎಲ್ಲಾ ಎದುರಾಳಿ ಪೈಲ್ವಾನರನ್ನು ಒಗೆದು ಪ್ರಥಮ ಬಹುಮಾನ ಪಡೆದ ನಮ್ಮೂರಿನ ಕೀರ್ತಿ ಪತಾಕೆಯನ್ನು ಉತ್ತುಂಗಕ್ಕೆ ಹಾರಿಸಿದನು. ಜೈ ಬಜರಂಗ್ ಬಲಿ.
ಹೇ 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 ಆ. ದಗ ದಗ ಉರಿಯುವ ರಾಜರ ಹಿರಿ ಮಗ ಬಿಟ್ಟ ನೋಡುವನ ಕಲ್ಲ ಸಲ್ಕರ ಶಿವ ಸಲ್ಕರ ಮಚ್ಚರ್ ಜನತೆ ನೀನು ಹೊಚ್ಚದ್ದು ಕುಣಿತಾರ, ಮಚ್ಚರ್ ಜನತೆ ನೀನು ಹೊಚ್ಚದ್ದು ಕುಣಿತಾರ. ಇನ್ನು ಮುಂದೆ ಎಲ್ರು ಬಚಕನನ. Hey you come today, I am so happy. Hey you come today to happy.
ಸಾವ್ಕಾರಿ, ಈ ಮಕ್ಳು ಎಲ್ಲಿ ಹೋಗಂಗಲ್ಲ, ಬರ್ರಿ ಬರ್ರಿ ಮುಂದ್ ನೋಡ್ಕೊಂಡು.
ಗುರುದೇವ, ಈ ನಿನ್ನ ಶಿಷ್ಯನಿಗೆ ಆಶೀರ್ವಾದ ಮಾಡಿ ಗುರುದೇವ.
ಎದ್ದೇಳು ಹುಲಿ, ಎದ್ದೇಳು. ನೀನು ಸಾಧಾರಣ ಹುಲಿ ಅಲ್ಲ. ನೋಡು, ಈ ಗುರುವಿನ ತಕ್ಕ ಪರಮ ಶಿಷ್ಯ. ನಿನ್ನಂತ ಶಿಷ್ಯನನ್ನು ಪಡೆದ ನನ್ನ ಜನ್ಮ ಸ್ವಾರ್ಥಕವಾಯಿತು. ನೋಡು, ಬರೀ ಗುರುವಿನ ಹೆಸರು ಮಾತ್ರವಲ್ಲ, ನೀನು ಈ ಹುಟ್ಟಿದ ಊರು, ಕಲೆಯ ತವರೂರು, ಕೃಷ್ಣಾ ನದಿಯ ತೀರ ಗಿರಿಗಾಂವ್ ಗ್ರಾಮದ ಹೆಸರನ್ನ ಮೂರು ರಾಜ್ಯಕ್ಕೆ ಸುತ್ತು ನೋಡಿ ಕಣ್ಣೆತ್ತಿ ನೋಡುವಂತೆ ಮಾಡಿದೆಯಲ್ಲ. ಹೌದು ಶಿಷ್ಯ, ಮೆಚ್ಚಬೇಕು ಈ ನಿನ್ನ ಸೂರ ಸಾಹಸವನ್ನು. ನೋಡು ಕ್ರಾಂತಿ, ನಾನು ಕೂಡ ಹಿಂದೊಂದು ದಿನ ಕುಸ್ತಿ ಕಣದಲ್ಲಿ ಗೆದ್ದು ಬಂದಾಗ ನನಗೆ ಗುರು ಈ ಬೆಳ್ಳಿ ಕಡಗವನ್ನು ತೊಡಿಸಿ ಕಳಿಸಿದ್ದಾನೆ. ಆದರೆ ಇಂದು ಈ ನಿನ್ನ ಗುರು ಶಿಷ್ಯನಿಗೆ ಬೆಳ್ಳಿ ಕಡಗವನ್ನು ದಾರಿ ಎರೆದು ಕೊಡುತ್ತಿದ್ದೇನೆ.
ನೋಡು ಕ್ರಾಂತಿ, ನಾನು ಕೊಟ್ಟಿರುವ ಈ ಬೆಳ್ಳಿ ಕಡಗ ನಿನ್ನ ಕೈಯಲ್ಲಿ ನಿನ್ನ ಕೈಯಲ್ಲಿ ಜೋಪಾನವಾಗಿರುವವರೆಗೂ ನಿನಗೆ ಜೀವನದಲ್ಲಿ ಸೋಲೆಂಬ ಅಕ್ಷರ ಸುಳಿಯುವುದಿಲ್ಲ. ನೋಡು ಕ್ರಾಂತಿ, ನಾನು ಕೊಟ್ಟಿರುವುದು ಖಡ್ಗ ಅಂತ ತಿಳಿಯಬೇಡ. ನಿನ್ನ ಕೈಯಲ್ಲಿರುವುದು ನಿನ್ನ ಗುರುವಿನ ಆತ್ಮ ಅಂತ ತಿಳಿಯಬೇಕು. ಈ ಆತ್ಮವನ್ನ ಜೋಕಾಗಿ ಕಾಯ್ಕೊಂತ ಇರಬೇಕು.
ಗುರುದೇವ, ನೀವು ನನ್ನ ಮಾವನಾದರೂ ನನಗೆ ಕುಸ್ತಿ ಕಲಿಸಿದ ಗುರು. ನೀವು ಕೊಟ್ಟ ಈ ಕಾಣಿಕೆ ಈ ನನ್ನ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವವರೆಗೂ ಇದು ನನ್ನೊಂದಿಗೆ ಇರುತ್ತದೆ ಗುರುಜಿ. ತಂದೆ ತನ್ ತಂದೆ ತಾಯಿಗಳಂತ ಮಿಗಿಲಾದ ಅಣ್ಣ ಅತ್ತಿಗರ ಕೈ ತುತ್ತು ತಿಂದು ಬೆಳೆದ ಹುಲಿ ಇದು. ಅಷ್ಟೇ ಅಲ್ಲದೆ ಸುತ್ತಮುತ್ತಲ ರಾಜ್ಯವನ್ನು ಗಡಗಡ ಅಂತ ನಡಗಿಸಿದ ಭೀಮರಾಯನ ಗರಡ ಗರಡಲ್ಲಿ ಬೆಳೆದ ಪೊಂಡ ಹುಲಿ ಇದು. ಎದುರಾಳಿ ಯಾರೇ ಇರಲಿ, ಮೀಸೆ ಮೀಸೆ ತಿರುವಿ ಸಟ್ಟು ಹೊಡೆದು ಮಣ್ಣು ಮುಕ್ಕಿಸುವುದೇ ಈ ಚಲದಂಕ ಮಲ್ಲನ ಚದುರಂಗದಾಟ.
ಕ್ರಾಂತಿ, ಈ ನಿರ್ದಿಷ್ಟವಾದ ನುಡಿಯನ್ನು ಕೇಳಿ ಈ ನನ್ನ ಗುರುವಿಗೆ ಆನಂದದ ಸಾಗರವೇ ಉಕ್ಕಿ ಹರಿದಂತಾಯಿತು.
ಆಟ ಹುಡುಗಾಟವೋ ಪರಮಾತ್ಮ ನಾಟವೋ, ಪಾಠವೋ ನಾಟವೋ ಭಗವಂತ ನಾಟವೋ, ಆಸೆ ಇಟ್ಟನವನೇ ಕನಸು ಕೊಟ್ಟೋನು ಅವನೇ, ಆಸೆ ಇಟ್ಟೋನು ಅವನೇ, ಕನಸು ಕೊಟ್ಟೋನು ಅವನೇ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟೋನು ಅವನೇ, ಅವಜಾನನು ಅವನ ಬಲಜಾನನು. ಆಟ ಹುಡುಗಾಟವೋ ಪರಮಾತ್ಮ ನಾಟವೋ, ಆಟವೋ ನಾಟವೋ ಭಗವಂತ ನಾಟವೋ, ದದ್ದಿಲ್ಲ ದಗದಿಲ್ಲ ಇಲ್ಲ ದಗದಿಲ್ಲ ದದ್ದಿಲ್ಲ ದಗದಿಲ್ಲ ದಿಲ್ಲ ದಿಲ್ಲ ದಿಲ್ಲ. ಯಾರೋ ನಾ ಯಾರೋ ಇವರೆಲ್ಲ ಯಾರೋ, ಯಾರೋ ನಾ ಯಾರೋ ಇವರೆಲ್ಲ ಯಾರೋ, ಯಾರೋ ಈ ಯಾಕೋ ಈ ಶಿಕ್ಷೆ ಯಾಕೋ ಯಾಕೀ ಶಿಕ್ಷೆ, ಈ ರಂಗ ಮಂಚ ಇದು ನಿನ್ನ ಭಿಕ್ಷೆ, ಇವರು ಮಾಡದಲ್ಲ ಅದು ಶ್ರೀರಕ್ಷೆ, ಯಾಕಿ ಪರೀಕ್ಷೆ ತಾಯಿ ಹಾಲು ಕುಡಿಯುವಾಗ ಯಮನ ಕೂಡ ನಿಲ್ಲುವ, ತುತ್ತುವನ್ನ ತಿನ್ನುವಾಗ ಕಡಿದ ಬೆಲ್ಲ ನಿಲ್ಲುವ, ನೀನಿದ್ದರೆ ಇಳಿದು ಬಾ. ಓ, ಆಟ ಹುಡುಗಾಟವೋ ಪರಮಾತ್ಮನಾಟವೋ.
ಲೇ ಕ್ರಾಂತಿ ಕ್ರಾಂತಿ ಕ್ರಾಂತಿ, ನಾನೇ ಗೆದ್ದ ನಂದು ತಲೆ ಎತ್ತಿ ಮೀಸೆ ತಿರುಗಿಸಬಡಲೇ ಕ್ರಾಂತಿ. ಮೀಸೆ ಹೊತ್ತರಲ್ಲ ಗಂಡು ಸಾಕಕ್ಕಾಗಲ್ಲ, ಯಾವನೇ ಬಂದ್ರು ಈ ಅಂಬಿ ಆಗಕ್ಕಾಗಲ್ಲ. ಇಂದಲ್ಲ ನಾಳೆ ಈ ನಿನ್ನ ರುಂಡವನ್ನು ಕತ್ತರಿಸಿ ಈ ಭೂ ತಾಯಿ ಗರ್ಭದಲ್ಲಿ ಹೂ ತಾಕಲಿಲ್ಲ ನನ್ನ ಹೆಸರು ಸುತ್ತು ಏಳು ಏಳು ಹೊಳೆಯ ಸರ್ದಾರ, ಕೋಟಿ ಕೋಟಿ ಅಭಿಮಾನಿಗಳ ರಣ ತೀರ, ಯೌವನ ತುಂಬಿ ನಿಂತ ಕಣ್ಣಿಯರಿ ರಸಿಕ ರಸಿಕರ ರಾಜ, ವೀರಾದಿ ವೀರ, ವೀರ ಪರಾಕ್ರಮ, ಗಜ ನೂರು ಗಂಡು ಪ್ರತಾಪ್ನಲ್ಲ.
ಲೇ ಗರುಡ, ಎಲೆ ಬೆಲ್ಲದ ನಾಲಿಗೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ಮಗನೇ, ಈ ನಿನ್ನ ನಾಲಿಗೆಯನ್ನು ಕತ್ತರಿಸಿ ನಿನ್ನ ಕೈಯಲ್ಲಿ ಕೊಡುತ್ತೇನೆ. ಬಲು ಎಚ್ಚರದಿಂದ ಮಾತಾಡಲೇ ಕುಣ್ಣಿ.
ಯಪ್ಪ, ಸ್ಟಾರ್ಟಿಂಗ ಶುರು ಆತ್ ನೋಡ್ರಿ ಅವ್ರದ್ದು. ಕಡ್ತಲ್ಲ ಬಡ್ತಲ್ಲ ಅಂತ ಹೊಡಿ ಹೊಡಿತ್ರಿ ಕೋಲ್ಮೆನ್ಸ, ಬಡಿತ್ರಿ ಸಿಡಲ, ಬಂದೂರಿ ನನಗ್ ಸುಸ್ಸು.
ಲೇ ಕ್ರಾಂತಿ, ನನಗೆ ಎಚ್ಚರ ಗಂಟೆ ಬಾರಿಸುವೆ ಆ ಕತ್ತೆ ಕಿರುವ ನನ್ನ ಮಗನೇ. ನಿನ್ನ ಹಿಂದೆ ಇದೆ ಭೀಮೆ ಇದನೆಂದು ಹಾರಾಡ್ತಿ ಮಗನ ಹಾರಾಡ. ಹೊತ್ತು ನೋಡಿ ಹಾರಿಸುವೆ ನಿನ್ನ ಗುರಿನ ದಾರಿದ್ರ ದಾರಿದ್ರ ದೇವನು.
ಲೇ ಗಂಡಸ್ತನವಿಲ್ಲದ ಸಂಡ, ನನ್ನ ಎದುರಿಗೆ ನನ್ನ ಗುರುಗಳಿಗೆ ಅವಾಚ್ಯ ಶಬ್ದಗಳನ್ನು ಆಡುವುದಲ್ಲದೆ ಸಿಗರೇಟನ್ನು ಹೊಗೆ ಬಿಡುವಲ್ಲಿ ಲುಚ್ಚ ನನ್ನ ಮಗನೇ.
ಏ ಕ್ರಾಂತಿ,
ಏ ಗರುಡ,
ಎಲ್ಲವಿಲ್ಲದ ನಾಲಿಗಿದೆ ಎಂದು, ಎಲ್ಲವಿಲ್ಲದ ನಾಲಿಗಿದೆ ಎಂದು ಅಡ್ಡ ತಿಟ್ಟೆ ಮಾತಾಡಿದ್ರೆ ಅಡ್ಡಡ್ಡ ಸೇಳಿ ಬಿಡ್ತಾನು ಲೇ ಕ್ರಾಂತಿ.
ಏ ಗರುಡ,
ಬಿಡು ಬಿಡು ಕಂತಿ. ಎಲ್ಲೋ ಸೊಕ್ಕಿನ ಶ್ರೀಮಂತ, ಈ ನಿನ್ನ ಸೂರತನವನ್ನು ತೋರಿಸಲು ಬಂದಿರುವೆಲ್ಲ, ಈ ನಿನ್ನ ಸೂರತನವನ್ನು ತೋರಿಸಲು ಬಂದಿದ್ದು ಇದು ಯುದ್ಧ ಭೂಮಿಯಲ್ಲ, ರಾಜಕೀಯ ರಣರಂಗನೂ ಅಲ್ಲ, ಇದು ಕುಸ್ತಿ ಕಣ ಆಯ್ತನ್ನೋದು ಮಾತ್ರ ನೆನಪಿರಲಿ.
ಲೇ ಭೀಮ್ಯಾ, ನನಗೆ ಉಪದೇಶ ಮಾಡಲು ನೀನೇ ನನ್ನ ಗುರುನೂ ಅಲ್ಲ, ನಾ ನಿನ್ನ ಶಿಷ್ಯನೂ ಅಲ್ಲ. ಕಾಡಿನ ತಲೆ ಬೆರೆಸಿದ ನೀವು ಹುಲಿಯನ್ನು ಮುಂದಿನ ವರ್ಷ ಇದೇ ಕುಸ್ತಿ ಕಣದಲ್ಲಿ ಮಣ್ಣು ಮುಕ್ಕಿಸಲೇ ಬಿಡಲಾರ ಈ ರಣತೀರ.
ಲೇ ಪಾಂಡ ನನ್ನ ಮಗನೇ, ಮುಂದಿನ ವರ್ಷ ಆದರೆ ಇಡೀ ನಿನ್ನ ಏಳೇಳು ಜನ್ಮ ಜನಿಸಿ ಬಂದರು ಅದು ನಿನ್ನಿಂದ ಸಾಧ್ಯವಿಲ್ಲ. ಈ ನನ್ನ ಗುರುವಿನ ಕೃಪೆಯಿಂದ, ನನ್ನ ತಂದೆ ತಾಯಿಗಳ ಆಶೀರ್ವಾದದಿಂದ, ಈ ನನ್ನ ಬಾಹುಗಳ ಬಲದಿಂದ ನಿನ್ನ ದರಿದ್ರ ದೇಹದಲ್ಲಿರುವ ಎಲುಬುಗಳನ್ನು ಪುಡಿ ಪುಡಿ ಮಾಡದೆ ಹೋದರೆ ನನ್ನ ಹೆಸರು ಪುಡಿ ಎಬ್ಬಿಸಿದ ಹುಲಿ ಬಹುತೂರು ಬಾಹುಬಲಿನೆಲ್ಲ ಈ ಕ್ರಾಂತಿ.
ಲೇ ಸೊಕ್ಕಿನ ಗರುಡ, ನೀನು ತಿಳಿದುಕೊಂಡ ಹಾಗೆ ಈ ನನ್ನ ಶಿಷ್ಯ ಬರೀ ಹುಲಿ ಅಷ್ಟೇ ಅಲ್ಲೋ, ಇದು ಕೆರಳಿದರೆ ಕರ್ನಾಟಕದ ಕ್ರಾಂತಿಯ ಹುಲಿ, ಸಿಡಿದೆದ್ದಿದರೆ ಭಾರತದ ಬಹುದೂರ ಹುಲಿ, ರೊಚ್ಚಿಗೆದ್ರ ಜಗತ್ತಿಗೆ ರೊಚ್ಚಿಗೆದ್ದ ರೈತ ಹುಲಿ ಅನ್ನೋದು ಮರೆಯಬೇಡ ನನ್ನ ಕ್ರಾಂತಿ.
ಬರ್ರಿ ರಾಜನವ್ರ, ಮುಂದೆ ತೋರ್ಸುನು ಈ ಮಕ್ಕಳಿಗೆ ನಮ್ಮ ಪವರ್ ಏನು ಅಂತ.
ರೊಚ್ಚಿಗೆದ್ದ ರೈತ ಹುಲಿ ಮುಂದೆ ಏಕಲೇ ನಾನ್ ನಾನು ಮನಸ್ಸು ಮಾಡಿದರೆ ಹಿಂದೆ ಇದೇ ಕ್ಷಣ ತೋರಿಸುವೆ ಇವರಿಗೆ ಹಗಲು ನಕ್ಷತ್ರವನ್ನು. ನಡಿವೋರ ನಡಿ, ಇದು ಕಾಲಚಕ್ರದ ಆರಂಭ. ಅಂತ್ಯ ಎಂಬುದು ನನ್ನ ಅಂಗೈಯಲ್ಲಿರುವುದು. ನಾನೇ ಎಂದು ನಾನೇ ಸೊಕ್ಕಿನ ಮರ ಸೂಳೆ ಮಕ್ಕಳಿಗೆ ಮುಂದೆ ನನ್ನ ಮಗ ಉತ್ತರ ಕೊಡ್ತಾನ್. ಪ್ರೀತಿ ಪ್ರೇಮ ಅಂತ ಮೇರೆ ಪ್ರೀತಿ ಪ್ರೇಮ ಅಂತ ಮೋಸ ಮಾಡೋ ಬಂಡೆ ರಂಡರಿಗೆ ಈ ನಾಟಕ ಉತ್ತರ ಕೊಡ್ತೈತ್.
ರಾಮಾಯಣದಲ್ಲಿ ರಾವಣ, ಮಹಾಭಾರತದಲ್ಲಿ ದುರ್ಯೋಧನ, ಈ ಕಲಿಯುಗದಲ್ಲಿ ಈ ಗರುಡೇ ರಾಜ. ಕನಸು ಕಾಣೋನೇ ಕನಸುಗಾರ, ಜನ ಕಳಿಸಿದವನೇ ಜನ ನಾಯಕ, ಹಣ ಕಳಿಸಿದವನೇ ಸಾಹುಕಾರ. ಈ ಮೂವರನ್ನು ತುಳಿದು ಬದುಕವನೇ ನಾನು.
ಸೋರರಿಗೊಂದು ಕಾಲ, ಸೂರರಿಗೊಂದು ಕಾಲ, ಸತ್ಯಕ್ಕೆ ಒಂದು ಕಾಲ, ಸುಳ್ಳಿಗೆ ಒಂದು ಕಾಲ. ಕಾಲಚಕ್ರದಲ್ಲಿ ಎಂದ ಮೇಲೇರಿದೆ, ಕಾಲಚಕ್ರದಲ್ಲಿ ಎಂದು ಮೆಲಗಾಗಿದೆ. ಹೊರರಿಗೊಂದು ಕಾಲ, ಸುಳ್ಳಿಗೆ ಒಂದು ಕಾಲ, ಸತ್ಯಕ್ಕೆ ಒಂದು ಕಾಲ, ಸುಳ್ಳಿಗೆ ಇಂದ ಮೇಲೆ. ಧಗ ಧಗ ಉರಿಯುವ ರಾಜರ ಹಿರಿ ಮಗ ಬಿಟ್ಟ ನೋಡು ಮೊನ್ನೆ ಕನ್ನ ಸಲ್ಕರ ಶಿವ ಸಲ್ಕರ. ಬಚ್ಚಡಿದ್ರೆ ನಿಂತೆ ನೀನು ಒಚ್ಚೆದ್ದು ಕುಣಿತಾರೋ.
ಹೋಗಲೇ ಹೋಗು, ಆ ಅಂತ್ಯ ಎಂಬ ಕಂತೆ ನನ್ನ ಕೈ ಎಲ್ಲಿದೆ ಎಂದು ನಿನ್ನ ಹಣೆ ಬರದಲ್ಲಿ ಇದ್ದರೆ ಅದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ.
ಸೊಕ್ಕಿದವನು ಸೊರಗಲೇಬೇಕು, ಏರಿದವನು ಇಳಿಯಲೇಬೇಕು, ಮೆರೆದವನು ಮಣ್ಣಾಗಲೇಬೇಕು, ತಗ್ಗಿದವನು ಬಗ್ಲೇಬೇಕು. ಬೆಂಕಿ ಅಂತ ಕೈ ಹಾಕಕ ಬಂದ್ರ ಸುಟ್ಕೊಂಡ ಬೂದಿ ಆಗಾಕ ಬೇಕ. ಹೋಲ್ಬಿಡು ಕ್ರಾಂತಿ, ಹೋಲ್ಬಿಡು, ಆ ದುಷ್ಟರ ವಿಷಯ ಮರ್ತ್ಬಿಡು. ನೋಡು, ನೀನೀಗ ಕುಸ್ತಿ ಕಣದಲ್ಲಿ ಗೆದ್ದು ಕಡೆಯನ್ನು ಕಿತ್ತು ತಂದು ಬಂದಿರುವಿಲ್ಲ. ಮನೆಗೆ ಹೋಗಿ ಸಂತೋಷ ವಿಷಯವನ್ನು ಅಣ್ಣ ತೆಗೆರ ಜೊತೆ ಹಂಚಿಕೋ. ನಾನೀಗ ಗಡಿ ಮನೆಗೆ ಹೋಗಿ ಗಡಿ ಮನೆಯಲ್ಲಿ ಹುಡುಗರು ಸರಿಯಾಗಿ ತಾಲೀಮ್ ಮಾಡ್ತಾರಿಲ್ಲ ಅಂತ ನೋಡ್ಕೊಂಡು ಬರ್ತೀನಿ.
ನಿಮ್ಮ ಇಷ್ಟೆ ಅಂತಾಗಲಿ ಗುರುದೇವ. ಗೆಲುವಿನ ಅಮಲವನ್ನು ತಲೆಯ ಮೇಲೆ ಇರಲು ಬಿಡಬಾರದು, ಸೋಲಿನ ನೋವನ್ನು ಮನಸ್ಸಿನ ಆಳಕ್ಕೆ ಇಳಿಸಬಾರದು ಎಂಬ ನನ್ನ ಅಣ್ಣನ ಅಮೃತವಾಣಿಯನ್ನು ನಾನೆಂದೂ ಮರೆಯಲಾರೆ. ಮುಡಿದ ಮಲ್ಲಿಗೆ ತೊಟ್ಟ ಮನ್ ಮಂದಹಾಸದಿಂದ ಮುಗುಳ್ನಗೆ ಬೀರುವ ಈ ನನ್ನ ಮನದ ಅರಗಿಣಿಯ ಮುಖ ಈ ಜನರ ಮಧ್ಯೆ ಚಂದ್ರನಂತೆ ಹೊಳೆಯುತ್ತಿತ್ತು. ಎಲ್ಲಿ ಮರೆಯಾದಳು ಈ ಚಲುವನ ಚಂದ್ರಮುಖಿ?